ನಮಸ್ಕಾರ, ನಾನು ನಿಮ್ಮ lucky likesh yash. ಗೈಸ್, ಯಾರೆಲ್ಲ ಯೂಟ್ಯೂಬರ್ಸ್ಗಳಿದ್ದೀರಾ, ಯೂಟ್ಯೂಬ್ ಕಡೆಯಿಂದ ನಿಮಗೆ ಒಂದು ಒಳ್ಳೆ ಅಪ್ಡೇಟ್ ಬಂದಿದೆ. ಇದರಿಂದ ನಿಮ್ಮ ಒಂದು ಚಾನಲಲ್ಲಿ ವ್ಯೂಸನ್ನು ಇನ್ಕ್ರೀಸ್ ಮಾಡ್ಕೋಬೋದು. ಜೊತೆಗೆ ನಿಮ್ಮ ಒಂದು ವೀಡಿಯೋಸಿಂದ ನಿಮ್ಮ ಒಂದು ಚಾನಲಲ್ಲಿ ಸಬ್ಸ್ಕ್ರೈಬರ್ಸ್ನು ಕೂಡ ನೀವು ಇನ್ಕ್ರೀಸ್ ಮಾಡ್ಕೋಬೋದು. ಆ ಥರ ಒಂದು ಅಪ್ಡೇಟ್ ಯೂಟ್ಯೂಬ್ ಅವ್ರು ಕೊಟ್ಟಿದ್ದಾರೆ. ಅದೇನು ಅಪ್ಡೇಟು ಅಂತ ನೋಡೋಣ. ನೋಡೋದಕ್ಕಿಂತ ಮುಂಚೆ ನೀವು ಏನಾದ್ರು ಫಸ್ಟ್ ನಮ್ಮ ಒಂದು ಯೂಟ್ಯೂಬ್ ಚಾನಲ್ ನೋಡ್ತಾ ಇದ್ದೀರಾ ಅಂತಂದರೆ ನೋಡ್ತಾರಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆ್ಯಂಡ್ ವೀಡಿಯೋಸ್ ಆದರೆ ಒಂದು ಲೈಕ್ನ ಮಾಡಿ ಗೈಸ್. ಆಯ್ತಾ? ಲೈಕು ಬನ್ನಿ, ಇವತ್ತಿನ ವಿಡಿಯೋನ ಶುರು ಮಾಡೋಣ. ಗೈಸ್, ನೀವು ನಿಮ್ಮ ಒಂದು ಯೂಟ್ಯೂಬ್ ಚಾನಲಲ್ಲಿ ನೀವು ಯಾವುದೇ ಒಂದು ವಿಡಿಯೋನ ಮಾಡಬೇಕು ಅಂತಂದರೆ ನೀವು ಯಾವ ವಿಡಿಯೋನ ಮಾಡಬೇಕು, ಯಾವ ವಿಡಿಯೋ ಮಾಡಿದ್ರೆ ಜನಗಳು ನೋಡ್ತಾರೆ ಅನ್ನೋದು ನಿಮಗೆ ಅಷ್ಟು ಐಡಿಯಾಸ್ಗಳು ಸಿಗ್ತಿರಲ್ಲ. ಬಟ್ ಇನ್ನು ಮುಂದೆ ನಿಮಗೆ ಆರಾಮಾಗಿ ಒಂದು ಐಡಿಯಾ ನಿಮಗೆ ಸಿಗುತ್ತೆ, ಯಾವ ವಿಡಿಯೋ ಮಾಡಿದ್ರೆ ತುಂಬ ಚೆನ್ನಾಗಿ ವ್ಯೂಸ್ ಬರುತ್ತೆ, ಇಂಥ ವಿಡಿಯೋನೇ ಮಾಡಬೇಕು ಅನ್ನೋದು ನಿಮ್ಗೊಂದು ಕ್ಲಾರಿಟಿ ಸಿಗುತ್ತೆ. ಓಕೆ, ಸೊ ಅದಕ್ಕೋಸ್ಕರ ನೀವೇನು ಮಾಡಬೇಕು ಅಂತಂದರೆ ನಿಮ್ಮ ಒಂದು YT studio ಆ್ಯಪನ್ನು ನೀವು ಅಪ್ಡೇಟ್ ಮಾಡ್ಕೋಬೇಕು ನಿಮ್ಮ ಒಂದು ಪ್ಲೇಸ್ಟೋರಲ್ಲಿ. ಸೊ ನಾನು ಆಲ್ರೆಡಿ ಅಪ್ಡೇಟ್ ಮಾಡ್ಕೊಂಡಿದ್ದೀನಿ. ಇವಾಗ ನಾನು ಡೈರೆಕ್ಟಾಗಿ YT studio ಆ್ಯಪ್ನ ಓಪನ್ ಮಾಡ್ಕೊಳ್ತೀನಿ. ಸೊ ಇವಾಗ ನಾನು YT studio ಆ್ಯಪನ್ನು ನಾನು ಓಪನ್ ಮಾಡ್ಕೊಂಡಿದ್ದೀನಿ. ಸೊ ಓಪನ್ ಮಾಡ್ಕೊಂಡಾಗ ನಿಮಗೆ ಈ ಥರ ಒಂದು ಇಂಟರ್ಫೇಸ್ ಬರುತ್ತೆ. ಸೊ ಅದಾದಮೇಲೆ ನೀವು ಇಲ್ಲಿ ಅನಾಲಿಟಿಕ್ಸ್ ಮೇಲೆ ನೀವು ಕ್ಲಿಕ್ನ ಮಾಡಿ, ಇಲ್ಲಿ ಓವರ್ ವ್ಯೂ ಮೇಲೆ ಕ್ಲಿಕ್ನ ಮಾಡಿದ್ರೆ ಸೊ ಇಲ್ಲಿ ನಿಮಗೆ ವ್ಯೂಸು, ವಾಚ್ ಟೈಮ್ ಇವೆಲ್ಲವೂ ಕೂಡ ತೋರಿಸುತ್ತೆ. ಇಲ್ಲಿ ಕೆಳಗಡೆ ಒಂದು ಆಪ್ಷನ್ ಬಂದಿದೆ. ಸೊ ಅಲ್ಲಿ ನೀವು ನೋಡ್ಬೋದು, your weekly recap is here ಅಂತ ಒಂದು ಆಪ್ಷನ್ ಇರುತ್ತೆ. ಅದೇ ಥರ ನೀವು ರೈಟ್ ಸೈಡ್ ಸ್ವೈಪ್ ಮಾಡ್ತು ಅಂತಂದರೆ ಇಲ್ಲಿ ಒಂದು ಹೊಸ ಒಂದು ಆಪ್ಷನ್ ಆ್ಯಡ್ ಮಾಡಿದ್ದಾರೆ, ಆಯಿತಾ? Get ideas for your next video ಅಂತ ಅಂದ್ಬಿಟ್ಟು ಒಂದು ಆಪ್ಷನ್ ಬಂದಿದೆ. ಸೊ ಜಸ್ಟ್ ಇದ್ರ ಮೇಲೆ ಕ್ಲಿಕ್ನ ಮಾಡಬೇಕು. ಇದ್ರ ಮೇಲೆ ಕ್ಲಿಕ್ನ ಮಾಡಿದ್ರೆ ನೀವು ನೆಕ್ಸ್ಟು ಯಾವ ವೀಡಿಯೋನ ನೀವು ಮಾಡಬೇಕು ಅನ್ನೋದ್ರ ಬಗ್ಗೆ ಒಂದು ಐಡಿಯಾಸ್ಗಳು ನಿಮಗೆ ಇಲ್ಲಿ ಈ ಒಂದು ಟ್ಯಾಬಿಂದ ನಿಮಗೆ ಸಿಗುತ್ತೆ. ಸೊ ಈಗ ನೀವು ಇಲ್ಲಿ ನೋಡ್ಬೋದು, be inspired by your audience, what would your 7,94,800 ಜನ recent viewers want to see. Okay, ಅಂದರೆ 7,94,800 ಪೀಪಲ್ಸು ಯಾವುದ್ರ ಮೇಲೆ ಇಂಟ್ರೆಸ್ಟ್ ಇದೆ ಅನ್ನೋದನ್ನು ನಿಮ್ಗೆ ಇಲ್ಲಿ ತೋರಿಸ್ತಾರೆ. ಸೊ ನೀವು ಜಸ್ಟ್ ಹಿಂಗೆ ರೈಟ್ ಸೈಡಿಗೆ ಸ್ವ್ಯಾಪ್ ಮಾಡಿ. ಸೊ ಮಾಡಿದ ತಕ್ಷಣ ಡಿಗ್ ಇನ್ ಟು ಅನ್ಆನ್ಸರ್ಡ್ ಕ್ವಶನ್ಸ್ ಅಂತ ಅಂದ್ಬಿಟ್ಟು ನಿಮಗೆ ನಿಮ್ಮ ವೀಡಿಯೋಸ್ಗಳಿಗೆ ಕಮೆಂಟ್ಸ್ ಮಾಡಿರ್ತಾರೆ ನೋಡಿ, ಆಯಿತಾ? ಇಲ್ಲಿ ವಿಕ್ಕಿ ಅನ್ನೋರು ಕಮೆಂಟ್ ಮಾಡಿದ್ದಾರೆ, ಬ್ರೋ ನೀವು ಯಾವ ಆ್ಯಪ್ನಲ್ಲಿ ವೀಡಿಯೋಸ್ ಎಡಿಟ್ ಮಾಡ್ತೀರಾ, ಇದೊಂದು ಕ್ವಶನ್ ಕೇಳಿದ್ದಾರೆ. ಸೊ ಇದಕ್ಕೆ ನಾನು ವೀಡಿಯೋ ಮಾಡ್ಬೋದು ಇವಾಗ, ಅರ್ಥ ಆಯ್ತಾ? ಸೊ ಅದನ್ನು ಯೂಟ್ಯೂಬ್ ಅವರು ಪಿಕ್ ಮಾಡಿ ನಿಮ್ಗೆ ಈ ಥರ ತೋರಿಸ್ತಾರೆ. ಸೊ ಇಲ್ಲಿ ನೀವು ಯಾವ ವೀಡಿಯೋನ ಮಾಡಬೇಕು ಅನ್ನುವಂಥ ಒಂದು ಐಡಿಯಾ ನಿಮ್ಗೆ ಇಲ್ಲಿ ಸಿಗುತ್ತೆ. ಅದೇ ಥರ ಇಲ್ಲಿ ಇನ್ನೊಬ್ಬರು ಕಮೆಂಟ್ ಮಾಡಿದ್ದಾರೆ, ನೀವು ನೋಡ್ಬೋದು, ವಿಕ್ಕಿ ಅವರೇ ಮಾಡಿದ್ದಾರೆ. ತಿರುಗಿ ಇನ್ನೊಬ್ಬರು ನೋ ಕಾಪಿರೈಟ್ ಮ್ಯೂಸಿಕ್ ಗೇಮಿಂಗ್ ವೀಡಿಯೋಗೆ ಆ್ಯಡ್ ಮಾಡಿದರೆ ಮಾನಿಟೈಸೇಷನ್ ಆನ್ ಆಗುತ್ತಾ ಅನ್ನೋ ಥರ ಒಂದು ಕ್ವಶನ್ ಕೇಳಿದ್ದಾರೆ. ಇದಕ್ಕೆ ನಾವು ವೀಡಿಯೋನ ಮಾಡ್ಬೋದು. ಸೊ ಈ ಥರ ನಿಮ್ಮ ಒಂದು ಸಬ್ಸ್ಕ್ರೈಬರ್ಸ್ಗಳು ಏನು ಕ್ವಶನ್ ಕೇಳ್ತಾ ಇದ್ದಾರೆ ಅನ್ನೋದನ್ನು ನೀವು ನೋಡ್ಕೊಂಡು ಇಲ್ಲಿ ಅವರು ಯೂಟ್ಯೂಬರು ಎತ್ತಿರ್ತಾರೆ ಕ್ವಶನ್ನ. ಸೊ ಅದನ್ನು ನೋಡಿಕೊಂಡು ನೀವು ವೀಡಿಯೋ ಮಾಡ್ಬೋದು, ಆಯಿತಾ? ಸೊ ಈ ಥರ ವೀಡಿಯೋ ಮಾಡ್ತು ಅಂತಂದರೆ ನಿಮಗೆ ತುಂಬ ಚೆನ್ನಾಗಿ ರೀಚ್ ಆಗುತ್ತೆ. ಯಾಕೆಂತಂದರೆ ಆಡಿಯನ್ಸ್ಗಳಿಗೆ ಅದು ಬೇಕಾಗಿರುವಂಥ ಒಂದು ವೀಡಿಯೋ.
ಆಯಿತಾ? ಸೊ ಹಾಗಾಗಿ ಅದಾದಮೇಲೆ ನೆಕ್ಸ್ಟ್ ನೀವು ಸ್ವೈಪ್ ಮಾಡಿ. ಅದಾದಮೇಲೆ "Explore what your audience watched recently" ಅನ್ನೋದನ್ನು ಕೂಡ ನಿಮ್ಗೆ ಇಲ್ಲಿ ತೋರಿಸ್ತಾರೆ. ಅಂತಂದರೆ ನಿಮ್ಮ ಸಬ್ಸ್ಕ್ರೈಬರ್ಸ್ಗಳು ರೀಸೆಂಟಾಗಿ ಯಾವ ವಿಡಿಯೋನ ಜಾಸ್ತಿ ನೋಡಿದ್ದಾರೆ ಅನ್ನೋದನ್ನು ನೀವು ಇಲ್ಲಿ ನೋಡ್ಬೋದು. ಸೊ ಇಲ್ಲಿ ನನಗೆ ಇಲ್ಲಿ ತೋರಿಸ್ತಿದ್ದಾರೆ. ಸೊ ನೀವು ಕೂಡ ಈ ಥರ ಒಂದು ವಿಡಿಯೋನ ನೀವು ಮಾಡ್ಬೋದು ಅವಾಗ, ಆಯಿತಾ? ಅವ್ರಿಗೆ ಯಾವುದು ಇಂಟ್ರೆಸ್ಟ್ ಇದೆ, ಯಾವುದು ನೋಡ್ತಾ ಇದ್ದಾರೆ, ಅದನ್ನು ನೀವು ಮಾಡ್ಬೋದು ಅದೇ ಥರ. ಸೊ ಇವಾಗ ನಾನು ನೆಕ್ಸ್ಟ್ ಸ್ವೈಪ್ ಮಾಡ್ತೀನಿ. ಅದಾದಮೇಲೆ "Are channels that they are watching" ಅಂತ. ಸೊ ಅಂತಂದರೆ ನನ್ನ ಚಾನಲ್ ಬಿಟ್ಟು ಬೇರೆ ಚಾನಲ್ ಯಾರ್ಯಾರು ನೋಡ್ತಾ ಇದ್ದಾರೆ ಅನ್ನೋದನ್ನು ಕೂಡ ಇಲ್ಲಿ ನಮಗೆ ಇಲ್ಲಿ ತೋರಿಸ್ತಿದ್ದಾರೆ. ಸೊ ಅವ್ರು ಏನು ವೀಡಿಯೋಸ್ಗಳನ್ನ ಮಾಡ್ತಾ ಇದ್ದಾರೆ, ಅವ್ರ ಮೇಲೆ ಇಂಟ್ರೆಸ್ಟ್ ಇದೆ ಅಂತಂದರೆ, ಸೊ ನೀವು ಅವ್ರ ರಿಲೇಟೆಡ್ ವೀಡಿಯೋಸ್ಗಳನ್ನ ಮಾಡ್ಬೋದು, ಆಯಿತಾ? ಸೊ ಇದೊಂದು ಐಡಿಯಾ ನಿಮಗೆ ಸಿಗುತ್ತೆ. ಸೊ ಈಗ ನೆಕ್ಸ್ಟ್ ಪೇಜಿಗೆ ನಾನು ಸ್ವೈಪ್ ಮಾಡಿದೆ. So "You can also get ideas from other viewers" ಅಂತ ಅಂದ್ಬಿಟ್ಟಿದೆ. ಸೊ ಇಲ್ಲಿ "Popular searches for your topics" ಅಂತ ಇದೆ. ಅಂತಂದರೆ ಲಾಸ್ಟ್ 28 ಡೇಸಲ್ಲಿ ಯಾವ ಟಾಪಿಕ್ಸು ತುಂಬ ಚೆನ್ನಾಗಿ ಸರ್ಚ್ ಆಗಿದೆ ಅನ್ನೋದನ್ನು ನಿಮಗೆ ಇಲ್ಲಿ ತೋರಿಸ್ತಾ ಇದ್ದಾರೆ. ಸೊ ಈ ಟಾಪಿಕ್ ಮೇಲೆ ನೀವು ವಿಡಿಯೋ ಮಾಡಬೇಕಾಗುತ್ತೆ. ಆವಾಗ ತುಂಬ ಚೆನ್ನಾಗಿ ರೀಚ್ ಆಗುತ್ತೆ, ಆಡಿಯನ್ಸ್ಗಳಿಗೂ ಇದೇ ಬೇಕಾಗಿರುತ್ತೆ. ಇದನ್ನು ನೋಡಿಕೊಂಡು ನೀವು ವೀಡಿಯೋಸ್ಗಳನ್ನ ಮಾಡ್ಬೋದು. ಸೊ ಮತ್ತೆ ರೈಟ್ ಸೈಡಿಗೆ ನೀವು ಸ್ವೈಪ್ ಮಾಡ್ತು ಅಂತಂದರೆ, ಸೊ ಸರ್ಚ್ ಮಾಡಿರುವಂಥ ಒಂದು ಟೈಟಲ್ಸ್ಗಳಿಗೆ ಯಾವ್ಯಾವ ವೀಡಿಯೋಸ್ಗಳು ಜಾಸ್ತಿ ನೋಡಿದ್ದಾರೆ ಅನ್ನೋದನ್ನು ನಿಮಗೆ ಇಲ್ಲಿ ತೋರಿಸ್ತಾರೆ ಈ ಥರ. ಓಕೆ, ಸೊ ಇವ್ರ ವೀಡಿಯೋಸ್ಗಳನ್ನ ಜಾಸ್ತಿ ನೋಡಿದ್ದಾರೆ ಆಡಿಯನ್ಸ್ಗಳು. ಸೊ ಅದಾದಮೇಲೆ ನಾವು "Make it your own" ಅಂತ ಅಂದ್ಬಿಟ್ಟು, ಸೊ ಈಗ ನಿಮ್ಮ ಒಂದು ಸರದಿ, ಸೊ ನಿಮ್ಮ ಚಾನಲಲ್ಲಿ ನೀವು ವೀಡಿಯೋ ಮಾಡುವಂಥ ಸರದಿ. ಸೊ ನಿಮ್ಮ ವೀಡಿಯೋನು ಕೂಡ ಮಾಡಿ, ಸೊ ನಿಮ್ಮದು ಈ ಥರ ರೀಚ್ ಆಗುತ್ತೆ ಅಂತ ಅಂದ್ಬಿಟ್ಟು ಅವರೊಂದು ಮೆಸೇಜ್ ಕೊಟ್ಟಿದ್ದಾರೆ. ಸೊ ಅದನ್ನು ರೈಟ್ ಸೈಡ್ ಸ್ವೈಪ್ ಮಾಡ್ತು ಅಂತಂದರೆ ಮುಗೀತು. ಸೊ ಇದನ್ನು ನೀವು ಚೆಕ್ ಮಾಡ್ಕೊಳ್ಳಿ, ಆಯಿತಾ? ಸೊ ನಿಮ್ಮ ಒಂದು YT studio ಆ್ಯಪಲ್ಲಿ ನೀವು ಚೆಕ್ ಮಾಡ್ಕೊಳ್ಳಿ. ಆಗ ನಿಮಗೆ ನೀವೇನು ವೀಡಿಯೋ ಮಾಡಬೇಕು ಅನ್ನೋದು ಒಂದು ಐಡಿಯಾ ಸಿಗುತ್ತೆ. ಸೊ ಆ ವಿಡಿಯೋನ ನೀವು ಮಾಡ್ತು ಅಂತಂದರೆ ನಿಮ್ಮ ತುಂಬ ವೀಡಿಯೋಸ್ಗಳಿಗೆ ತುಂಬ ಚೆನ್ನಾಗಿ ವ್ಯೂಸ್ ಬರುತ್ತೆ. ಓಕೆ, ಸೊ ಇದು ಯೂಟ್ಯೂಬ್ ಕಡೆಯಿಂದ ಬಂದಿರುವಂಥ ಹೊಸ ಅಪ್ಡೇಟು. ಇದು ಯಾರಿಗೂ ಕೂಡ ಮುಂಚೆ ಇರಲಿಲ್ಲ. ಸೊ ಇವಾಗ ಇದನ್ನು ಆ್ಯಡ್ ಮಾಡಿದ್ದಾರೆ. Okay, so thank you so much guys video ನೋಡೋದಕ್ಕೆ. ವಿಡಿಯೋ ಹೆಲ್ಪ್ ಆಗಿದ್ರೆ ಎಲ್ರಿಗೂ ಶೇರ್ ಮಾಡಿ. ನೆಕ್ಸ್ಟ್ ವಿಡಿಯೋದಾಗ ಸಿಗ್ತೀನಿ. Love you.